ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿ, ರಾಮಾಯಣ ಶುರುವಾದಂತಹ ಪುಣ್ಯ ಭೂಮಿ, ಭಾರತದ ಅಗ್ರ ಇತಿಹಾಸವನ್ನ ಎತ್ತಿ ಹಿಡಿಯುವಂತಹ ಅದ್ಭುತ ಕತೆಗಳಲ್ಲೊಂದು ರಾಮಾಯಣ. ಶ್ರೀರಾಮಚಂದ್ರನಿಗೆ ಅಕ್ಕ ಇರುವ ವಿಷಯ ಅನೇಕರಿಗೆ ಗೊತ್ತಿರಲಿಕ್ಕಿಲ್ಲ. ಕುಂಭಕರ್ಣ ಯಾಕೆ ಆರು ತಿಂಗಳ ಕಾಲ ಮಲಗೇ ಇರುತ್ತಿದ್ದ? ರಾವಣನ ಪತ್ನಿ ಮಂಡೋದರಿ ಹುಟ್ಟುತ್ತಲೇ ಒಂದು ಪ್ರಾಣಿಯಾಗಿದ್ದಳ. ಅಯೋಧ್ಯೆಯಿಂದ ಹಿಡಿದು ಚಿತ್ರಕೂಟದವರೆಗೆ, ರಾಮೇಶ್ವರದಿಂದ ಹಿಡಿದು ಲಂಕೆಯವರೆಗೆ ಪ್ರತಿಯೊಂದು ಜಾಗವೂ ರಾಮಾಯಣದ ಕತೆಗಳನ್ನ ಸಾರಿ ಸಾರಿ ಹೇಳುತ್ತಿವೆ. ಕಣಕಣದಲ್ಲೂ ರಾಮ ನಾಮವಿದೆ. ಇಡೀ ವಿಶ್ವವೇ ರಾಮಾಯಣವನ್ನ ಶತ ಶತಮಾನಗಳಿಂದ ಕೇಳುತ್ತಲೇ ಬಂದಿದೆ. ರಾಮಾಯಣದಲ್ಲಿ ಅನೇಕ ಪಾತ್ರಗಳಿವೆ. ಕೆಲ ಪಾತ್ರಗಳು ಅಷ್ಟಾಗಿ ಬೆಳಕಿಗೆ ಬಂದಿಲ್ಲ. ಇಂತಹ ಬೆಳಕಿಗೆ ಬಾರದ ಪಾತ್ರಗಳ ಹಿಂದೆ ಇದುವರೆಗೂ ಕೇಳಿರದ ರೋಚಕ ಕತೆಗಳು ಅಡಗಿವೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಹೆಚ್ಚು ಬೆಳಕಿಗೆ ಬಾರದ ರಾಮಾಯಣದಲ್ಲಿ ತಮ್ಮದೇ ಮಹತ್ವ ಪಡೆದುಕೊಂಡಿರುವ ಕೆಲ ಪಾತ್ರಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಂಬರ್ ಒಂದು, ಶೂರ್ಪನಖಿ. ಋಷಿ ವಿಸರ್ವ ಹಾಗೂ ರಾಕ್ಷಸಿ ಕೈಕಸಿಯ ಕೊನೆಯ ಮಗಳೇ ಮೀನಾಕ್ಷಿ. ಈಕೆಯೇ ರಾವಣನ ತಂಗಿ. ತದನಂತರ ಶೂರ್ಪನಖಿ ಎಂಬ ಹೆಸರಿನಿಂದ ಗುರುತಿಸಲ್ಪಟ್ಟಳು. ಶೂರ್ಪನಖಿ ಅಂದ್ರೆ ಉದ್ದದ ಉಗುರು ಹೊಂದಿದವಳು ಎಂದರ್ಥ. ಈಕೆ ಕಾಡಿನಲ್ಲಿ ವನವಾಸಕ್ಕೆಂದು ಬಂದಿದ್ದ ರಾಮ ಲಕ್ಷ್ಮಣರನ್ನ ಕಂಡು ಅವರ ಅಂದಕ್ಕೆ ಮೋಹಿತಳಾಗ್ತಾಳೆ. ಒಂದು ಮೂಲಗಳ ಪ್ರಕಾರ ಶೂರ್ಪನಖಿ ಹೀಗೆ ಮೋಹಿತಳಾಗಿದ್ದಕ್ಕೆ ಕಾರಣ ತನಗೆ ತನ್ನ ಅಣ್ಣ ರಾವಣನ ಮೇಲಿದ್ದ ಕೋಪ. ಆಕೆಗೆ ಯಾಕೆ ರಾವಣನ ಮೇಲೆ ಸೇಡು ತೀರಿಸಿಕೊಳ್ಳುವಂತಹ ಕೋಪ ಇತ್ತು? ಅವರಿಬ್ಬರ ನಡುವೆ ಅಂಥದ್ದು ಏನಾಗಿತ್ತು? ಶೂರ್ಪನಖಿಯು ಯವನಾವಸ್ಥೆಗೆ ಬಂದಾಗ ದುಷ್ಟ ಬುದ್ಧಿ ಎಂಬ ರಾಕ್ಷಸನನ್ನ ಪ್ರೀತಿಸ್ತಾಳೆ. ದುಷ್ಟ ಬುದ್ಧಿ ರಾಕ್ಷಸರ ರಾಜನಾಗಿರ್ತಾನೆ. ಇವರಿಬ್ಬರ ಮದುವೆಗೆ ಮನೆಯವರು ಒಪ್ಪದ ಕಾರಣ ಇಬ್ಬರು ಯಾರಿಗೂ ತಿಳಿಯದಂತೆ ಮದುವೆಯಾಗ್ತಾರೆ. ನಂತರ ಇದರ ಬಗ್ಗೆ ತಿಳಿದ ರಾವಣನು ಕುಪಿತಗೊಂಡು ದುಷ್ಟ ಬುದ್ಧಿಯನ್ನ ಕೊಲ್ಲಿಸುತ್ತಾನೆ. ಪ್ರೀತಿಸಿ ಇಷ್ಟಪಟ್ಟು ವರಿಸಿದವರನ್ನ ಸ್ವಂತ ಅಣ್ಣನೇ ಕೊಂದನಲ್ಲ ಎಂಬ ಹತಾಶೆ, ಸಿಟ್ಟು, ಬೇಸರ ಎಲ್ಲವೂ ಶೂರ್ಪನಖಿಗೆ ಇತ್ತು. ತನ್ನ ಅಣ್ಣನನ್ನ ದ್ವೇಷಿಸಲು ಪ್ರಾರಂಭಿಸಿದಳು. ರಾವಣನ ಅಂತ್ಯ ಕಾಣಲು ಬಯಸಿದಳು. ಹಾಗಾಗಿಯೇ ಅವನ ಮನದಲ್ಲಿ ಸೀತೆಯ ಮೇಲೆ ಮೋಹ ಹುಟ್ಟುವಂತೆ ಮಾಡಿ ಶ್ರೀರಾಮನಿಂದ ರಾವಣನ ನಾಶವಾಗುವಂತೆ ಮಾಡಿದಳು. ಹೀಗೆ ತನ್ನ ಪತಿಗೂ ತನಗೂ ಆದ ಅನ್ಯಾಯಕ್ಕೆ ಸೇಡು ತೀರಿಸಿಕೊಂಡಳು ಎನ್ನಲಾಗಿದೆ. ರಾಮಾಯಣದಲ್ಲಿ ಶೂರ್ಪನಖಿಯ ಕತೆ ಸೀತಾಮಾತೆಯ ಅಪಹರಣದ ಮೊದಲೇ ಅಂತ್ಯವಾಗುತ್ತೆ. ಆದರೂ ರಾಮ ರಾವಣರ ಮುಖಾಮುಖಿಯಾಗಲು ಶೂರ್ಪನಖಿಯ ಪಾತ್ರ ಮಹತ್ವದ್ದಾಗಿದೆ. ಅಕಸ್ಮಾತ್ ಶೂರ್ಪನಖಿಯು ರಾವಣನ ಮುಂದೆ ಸೀತಾಮಾತೆಯನ್ನ ವರ್ಣಿಸದೇ ಇದ್ದಿದ್ರೆ ಸೀತಾಮಾತೆಯ ಅಪಹರಣವೂ ಆಗುತ್ತಿರಲಿಲ್ಲ, ರಾಮ ರಾವಣರ ಯುದ್ಧವೂ ನಡೆಯುತ್ತಿರಲಿಲ್ಲ.
ನಂಬರ್ ಎರಡು, ಕುಂಭಕರ್ಣ. ರಾಮಾಯಣದಲ್ಲಿ ಓರ್ವ ದೈತ್ಯ ರಾಕ್ಷಸ ಸತತ ಆರು ತಿಂಗಳು ನಿದ್ದೆ ಮಾಡಿ ಉಳಿದ ಆರು ತಿಂಗಳು ಎಚ್ಚರವಾಗಿದ್ದು ತಿನ್ನುತ್ತಲೇ ಇರುತ್ತಿದ್ದ. ಅವನೇ ಕುಂಭಕರ್ಣ, ರಾವಣನ ಕೊನೆಯ ತಮ್ಮ. ಕುಂಭಕರ್ಣ ಯಾಕೆ ಆರು ತಿಂಗಳು ನಿದ್ದೆ ಮಾಡುತ್ತಿದ್ದ? ಇದಕ್ಕೆ ಕಾರಣ ಒಂದು ಶಾಪ. ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದ ಪ್ರಕಾರ ಕುಂಭಕರ್ಣ ಹುಟ್ಟುತ್ತಲೇ ಇಡೀ ಭೂಮಂಡಲವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದ. ಪ್ರತಿದಿನ ಸಾವಿರಕ್ಕೂ ಹೆಚ್ಚು ಪ್ರಾಣಿಗಳನ್ನ ತಿನ್ನುತ್ತಿದ್ದ. ಇಂದ್ರದೇವನಿಗೆ ಈ ಬಗ್ಗೆ ತಿಳಿಯುತ್ತೆ. ಹೇಗಾದರೂ ಕುಂಭಕರ್ಣನ ಈ ವಿಕೃತಿಯನ್ನ ತಡೆಯಬೇಕೆಂದು ಇಚ್ಛಿಸಿ ಕುಂಭಕರ್ಣನೊಂದಿಗೆ ಮಾತನಾಡ್ತಾನೆ. ಹೀಗೆಲ್ಲ ಮಾಡೋದು ಅಪರಾಧ ಎಂದು ಹೇಳುತ್ತಾನೆ. ಆದರೆ ಇದ್ಯಾವುದನ್ನ ಕೇಳುವ ಸಂಯಮ ಇಲ್ಲದ ಕುಂಭಕರ್ಣ ಇಂದ್ರನ ಮೇಲೆ ದಾಳಿ ಮಾಡುತ್ತಾನೆ. ಇಂದ್ರಲೋಕದ ಮೇಲೆ ಕಣ್ಣು ಹಾಕಿದ ಕುಂಭಕರ್ಣನು ಅದನ್ನ ಪಡೆಯಲು ಹಂಬಲಿಸುತ್ತಾನೆ. ತನ್ನ ಅಣ್ಣನ ಅಣತಿಯಂತೆ ಬ್ರಹ್ಮದೇವನನ್ನ ಒಲಿಸಿಕೊಳ್ಳಲು ತಪಸ್ಸಿಗೆ ಕೂರುತ್ತಾನೆ. ಇದರಿಂದ ದಿಕ್ಕು ತೋಚದೆ ಇಂದ್ರನು ಬ್ರಹ್ಮ ಹಾಗೂ ಸರಸ್ವತಿಯ ಬಳಿಗೆ ಹೋಗಿ ಸಹಾಯ ಬೇಡುತ್ತಾನೆ. ಇಂದ್ರದೇವನು ಸರಸ್ವತಿಯಲ್ಲಿ ಕುಂಭಕರ್ಣನ ನಾಲಿಗೆಯನ್ನ ಕಟ್ಟಿ ಹಾಕಬೇಕು ಎಂದು ಕೇಳಿಕೊಂಡಿದ್ದನು. ಈ ಹಿನ್ನೆಲೆಯಲ್ಲಿಯೇ ದೇವಿ ಸರಸ್ವತಿಯು ಕುಂಭಕರ್ಣನು ಬ್ರಹ್ಮನ ಬಳಿ ವರ ಕೇಳುವಾಗ ಆತನ ನಾಲಿಗೆಯ ಮೇಲೆ ಕುಳಿತುಕೊಳ್ಳುತ್ತಾಳೆ. ಹಾಗಾಗಿ ಕುಂಭಕರ್ಣ ಬ್ರಹ್ಮನಲ್ಲಿ ವರ ಕೇಳುವಾಗ ಇಂದ್ರಾಸನ ಅಂದರೆ ಇಂದ್ರನ ಸಿಂಹಾಸನ ಎಂದು ಕೇಳುವ ಬದಲು ನಿದ್ರಾಸನ ಅಂದ್ರೆ ಮಲಗುವ ಆಸನ ಎಂದು ಕೇಳಿಕೊಂಡನು. ಇದನ್ನ ನೋಡಿದ ಬ್ರಹ್ಮನು ಮುಗುಳ್ನಕ್ಕು ಜಗತ್ತನ್ನ ರಕ್ಷಿಸಲು ಅಸ್ತು ಎಂದು ಬಿಡುತ್ತಾನೆ. ಹೀಗೆ ಇಂದ್ರಾಸನವನ್ನ ಪಡೆಯುವ ತಪಸ್ಸು ಮಾಡಿದ ಕುಂಭಕರ್ಣ ಅತಿಯಾದ ನಿದ್ದೆಯ ವರವನ್ನ ಪಡೆಯುತ್ತಾನೆ. ಇದರ ಬಗ್ಗೆ ತಿಳಿದ ರಾವಣನು ಬ್ರಹ್ಮ ದೇವನ ಬಳಿ ತೆರಳಿ ಅವನಿಗೆ ಸಿಕ್ಕಿರುವುದು ವರವಲ್ಲ, ಶಾಪ. ಆ ಶಾಪದಿಂದ ಮುಕ್ತಿಗೊಳಿಸಬೇಕು ಎಂದು ಕೇಳಿಕೊಂಡನು. ಹೀಗಾಗಿ ರಾವಣನ ಕೋರಿಕೆಯ ಮೇರೆಗೆ ಕುಂಭಕರ್ಣನು ಆರು ತಿಂಗಳು ನಿದ್ರೆ ಹಾಗೂ ಆರು ತಿಂಗಳು ಎಚ್ಚರದಿಂದ ಇರುವ ಶಕ್ತಿಯನ್ನ ಪಡೆದುಕೊಂಡನು. ಕುಂಭಕರ್ಣನಲ್ಲಿ ಅತೀವವಾದ ಶಕ್ತಿ ಇತ್ತು. ಅದನ್ನ ಸದುಪಯೋಗ ಪಡಿಸದೆ ಕೇವಲ ದುಷ್ಟ ಕಾರ್ಯಗಳಿಗೆ ತನ್ನ ಬಲಪ್ರಯೋಗ ಮಾಡಿದ ಕಾರಣ ಶಾಪಕ್ಕೆ ಒಳಗಾಗಿ ಸೋಂಬೇರಿಯಾಗಿ ಹೋದ. ಮೂರನೇದು ಮಂಡೋದರಿ, ರಾವಣನ ಧರ್ಮ ಪತ್ನಿ, ಲಂಕೆಯ ಮಹಾರಾಣಿ ಮಂಡೋದರಿ. ಈಕೆಯ ಹುಟ್ಟು ಒಂದು ಕಪ್ಪೆ ಅಥವಾ ಮಂಡುಕದ ರೂಪದಲ್ಲಿ ಆಗಿತ್ತು. ರಾಮಾಯಣದ ಉತ್ತರಾಕಾಂಡದ ಅನುಸಾರ ಮಂಡೋದರಿ ಅಸುರರ ರಾಜ ಮಾಯಾಸುರ ಮತ್ತು ದೇವಲೋಕದ ಅಪ್ಸರೆ ಹೇಮ ಎಂಬುವವರ ಮಗಳು. ಉಡಿಯ ಧರ್ಮ ಪುರಾಣದ ಅನುಸಾರ ಮಂಡೋದರಿ ಒಂದು ಕಪ್ಪೆಯ ರೂಪದಲ್ಲಿ ಜನ್ಮ ತಾಳಿದಳು. ಒಮ್ಮೆ ಮಂದಾರ ಮತ್ತು ಉದರ ಎಂಬಿಬ್ಬರು ಋಷಿಗಳು ಹಾಲು ಕುಡಿಯಲು ಎಂದು ಇಟ್ಟಿದ್ದರು. ಆ ಹಾಲನ್ನ ಒಂದು ಹಾವು ವಿಷವಾಗಿ ಪರಿವರ್ತಿಸಿತು. ಇದನ್ನ ಗಮನಿಸಿದ ಒಂದು ಕಪ್ಪೆಯು ಆ ವಿಷವನ್ನ ಹಾಲಿನಿಂದ ಬೇರ್ಪಡಿಸಲು ಆ ಹಾಲಿಗೆ ಜಿಗಿಯಿತು. ಕಪ್ಪೆಯ ಉದ್ದೇಶವನ್ನ ಅರ್ಥ ಮಾಡಿಕೊಳ್ಳದೆ ಆ ಋಷಿಗಳು ಕಪ್ಪೆಗೆ ಶಾಪ ಕೊಟ್ಟರು. ಆಗ ಆ ಕಪ್ಪೆಯು ಒಂದು ಸುಂದರ ಹೆಣ್ಣಾಗಿ ಬದಲಾಯಿತು. ಆ ಹೆಣ್ಣಿನ ಹೆಸರೇ ವೇಗವತಿ. ಆಕೆಯ ಸೌಂದರ್ಯವನ್ನ ಇಡೀ ಭೂಮಂಡಲವೇ ಕೊಂಡಾಡುತ್ತಿತ್ತು. ಅವಳನ್ನ ಪಡೆಯಲು ಕಿಷ್ಕಿಂದೆಯ ರಾಜ ವಾಲಿ ಮತ್ತು ಲಂಕಪತಿ ರಾವಣನ ನಡುವೆ ಯುದ್ಧ ನಡೆಯಿತು. ಇಬ್ಬರು ಆಕೆಯನ್ನ ಹಿಡಿದು ಎಳೆಯಲು ಪ್ರಾರಂಭಿಸಿದರು. ಅವರ ಬಲದಿಂದಾಗಿ ಆಕೆಯ ಕೋಮಲ ಶರೀರ ಒಡೆದು ಎರಡು ಭಾಗವಾಯಿತು. ಆಗ ಯಮರಾಜ ಮತ್ತು ವಾಯುದೇವ ಇಬ್ಬರು ಆಕೆಯ ದೇಹವನ್ನ ಜೋಡಿಸಲು ಸಹಾಯ ಮಾಡಿದ್ರು. ಹಾಗೂ ಋಷಿಗಳಾದ ಮಂದಾರ ಮತ್ತು ಉದರ ಇವರಿಬ್ಬರ ಹೆಸರನ್ನ ಸೇರಿಸಿ ಮಂಡೋದರಿ ಎಂದು ಆಕೆಗೆ ಮರುನಾಮಕರಣ ಮಾಡಲಾಯಿತು. ನಮ್ಮ ಹಿಂದೂ ಪುರಾಣದಲ್ಲಿ ಮಂಡೋದರಿಗೆ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಪಂಚಕನ್ಯೆಯರಲ್ಲಿ ಮಂಡೋದರಿಯು ಒಬ್ಬಳು. ಪಂಚಕನ್ಯೆಯರೆಂದರೆ ದ್ರೌಪದಿ, ಕುಂತಿ, ಅಹಲ್ಯ, ಮಂಡೋದರಿ ಮತ್ತು ತಾರಾ. ಮಂಡೋದರಿ ರಾಕ್ಷಸ ರಾವಣನ ಪತ್ನಿಯಾಗಿದ್ದರೂ ಸಹ ಆಕೆಯಲ್ಲಿ ಸದ್ಗುಣಗಳಿತ್ತು. ಪ್ರತಿ ಬಾರಿಯೂ ರಾವಣನನ್ನ ತಿದ್ದಿ ಸರಿದಾರಿಯಲ್ಲಿ ನಡೆಯುವಂತೆ ಮಾರ್ಗದರ್ಶನ ನೀಡುತ್ತಲೇ ಇದ್ದಳು. ಆದರೂ ಆಕೆಯ ಮಾತನ್ನ ಮೀರಿ ರಾವಣ ದುಷ್ಟ ಕೃತ್ಯಗಳನ್ನ ಎಸಗುತ್ತಲೇ ಇದ್ದ. ಸೀತಾಮಾತೆಯನ್ನ ಬಲವಂತವಾಗಿ ಅಪಹರಿಸಿದಾಗಲೂ ಆಕೆಯನ್ನ ರಾಮನ ಬಳಿಗೆ ಮರಳಿಸುವಂತೆ ಪರಿ ಪರಿಯಾಗಿ ಬೇಡಿಕೊಂಡರು. ರಾವಣ ಮಂಡೋದರಿಯ ಮಾತನ್ನ ಕೇಳಲೇ ಇಲ್ಲ. ರಾವಣ ರಾಮನ ಕೈಯಲ್ಲೇ ಅಂತ್ಯ ಕಾಣುತ್ತಾನೆ ಎಂಬ ವಿಷಯ ಆಕೆಗೆ ತಿಳಿದಿತ್ತು. ಹಾಗಾಗಿಯೇ ರಾವಣನನ್ನ ಎಚ್ಚರಿಸುತ್ತಲೇ ಇದ್ದಳು. ರಾವಣ ಮಾತ್ರ ಆಕೆಯ ಮಾತನ್ನ ಪರಿಗಣಿಸಲೇ ಇಲ್ಲ. ಕೊನೆಗೆ ಶ್ರೀರಾಮನಿಂದಲೇ ಅಂತ್ಯ ಕಂಡ ರಾವಣ. ನಾಲ್ಕನೆಯದ್ದು ಶಾಂತ. ಶಾಂತ ಈಕೆಯ ಬಗ್ಗೆ ಅನೇಕರಿಗೆ ತಿಳಿದಿಲ್ಲ. ದಶರಥ ಮಹಾರಾಜನ ಹಾಗೂ ಕೌಶಲ್ಯ ದೇವಿಯ ಮೊದಲ ಮಗಳೇ ಶಾಂತ. ಶ್ರೀರಾಮನ ಅಕ್ಕ. ವಾಲ್ಮೀಕಿ ರಾಮಾಯಣದ ಬಾಲಕಾಂಡದ ಅನುಸಾರ ಅಂಗದೇಶದ ರಾಜ ರೋಮಾಪದ ಮತ್ತು ಆತನ ಪತ್ನಿ ವರ್ಷಿಣಿ ಅಯೋಧ್ಯೆಗೆ ಬಂದಿದ್ದರು. ರೋಮಪದ ದಶರಥನ ಒಳ್ಳೆಯ ಸ್ನೇಹಿತನಾಗಿದ್ದ ಹಾಗೂ ವರ್ಷಿಣಿ ಕೌಶಲ್ಯ ದೇವಿಯ ತಂಗಿಯಾಗಿದ್ದಳು. ಅನೇಕ ವರ್ಷಗಳ ದಾಂಪತ್ಯವಾಗಿದ್ದರೂ ಕೂಡ ರೋಮಪದ ದಂಪತಿಗಳಿಗೆ ಸಂತಾನ ಭಾಗ್ಯವಿರಲಿಲ್ಲ. ಹಾಗಾಗಿ ದಶರಥ ದಂಪತಿಗಳಿಗೆ ತಮ್ಮ ಸುಪುತ್ರಿ ಶಾಂತಾಳನ್ನ ತಮಗೆ ನೀಡುತ್ತೀರಾ ಎಂದು ಕೇಳಿಕೊಳ್ಳುತ್ತಾರೆ. ಸಂತಾನವಿಲ್ಲದ ನೋವನ್ನ ಅರ್ಥ ಮಾಡಿಕೊಂಡ ದಶರಥ ದಂಪತಿಗಳು ಸಂತೋಷದಿಂದ ಶಾಂತಾಳನ್ನ ರೋಮಪದ ದಂಪತಿಗಳಿಗೆ ದತ್ತು ನೀಡ್ತಾರೆ. ಹಾಗಾಗಿ ಶಾಂತಾಳ ಉಲ್ಲೇಖ ರಾಮಾಯಣದಲ್ಲಿ ಕೇವಲ ಬಾಲಕಾಂಡದಲ್ಲಿ ಮಾತ್ರ ಇದೆ, ಬೇರೆಲ್ಲಿಯೂ ಹೆಚ್ಚು ಪ್ರಸ್ತಾಪಿಸಿಲ್ಲ. ರೋಮಪದ ರಾಜನಿಗೆ ಶಾಂತಾಳ ಮೇಲೆ ವಿಶೇಷ ಪ್ರೀತಿ ಇತ್ತು. ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡಿಕೊಳ್ತಾ ಇದ್ದ. ಒಮ್ಮೆ ಅವಳ ಜೊತೆ ಮಾತಿನಲ್ಲಿ ನಿರತನಾಗಿ ತನ್ನ ಅರಮನೆಗೆ ಬಂದ ಓರ್ವ ಬ್ರಾಹ್ಮಣನನ್ನ ಗಮನಿಸಲೇ ಇಲ್ಲ. ಆ ಬ್ರಾಹ್ಮಣ ಇಂದ್ರದೇವನ ಭಕ್ತನಾಗಿದ್ದ. ತನ್ನ ಭಕ್ತನನ್ನ ಗಮನಿಸದೆ ಅವಮಾನಿಸಿದ ಎಂದು ಕೋಪಗೊಂಡ ಇಂದ್ರನು ರೋಮಪದನಿಗೆ ಶಿಕ್ಷೆ ನೀಡಲು ಮುಂದಾಗ್ತಾನೆ. ಆಗ ಅಂಗದೇಶದಲ್ಲಿ ಭೀಕರ ಕ್ಷಾಮ ಉಂಟಾಗುತ್ತದೆ. ರೋಮಪದನು ಇಂದ್ರನ ಮನವೊಲಿಸಲು ಯಜ್ಞ ಮಾಡುವುದಕ್ಕಾಗಿ ಋಷ್ಯ ಶೃಂಗನನ್ನ ಕರೆಸುತ್ತಾನೆ. ಆ ಯಜ್ಞದ ನಂತರ ಅಲ್ಲಿ ಕ್ಷಾಮ ಇಲ್ಲದಂತಾಗುತ್ತೆ. ಸಹಾಯ ಮಾಡಿದ ಋಷ್ಯ ಶೃಂಗನಿಗೆ ಕೃತಜ್ಞತೆಯನ್ನ ಸೂಚಿಸುತ್ತಾ ಶಾಂತಾಳನ್ನ ಕೊಟ್ಟು ಮದುವೆ ಮಾಡುತ್ತಾನೆ ರೋಮಪದ.
ನಂಬರ್ ಐದು, ಲಕ್ಷ್ಮಣ. ತಮ್ಮನಿದ್ದರೆ ಲಕ್ಷ್ಮಣನಂತೆ ಇರಬೇಕು ಎಂದು ರಾಮಾಯಣ ತಿಳಿದ ಎಲ್ಲರಿಗೂ ಒಮ್ಮೆ ಆದರೂ ಅನಿಸುತ್ತದೆ. ತನ್ನ ಸಂಪೂರ್ಣ ಜೀವನವನ್ನ ತನ್ನ ಅಣ್ಣ ಶ್ರೀರಾಮನಿಗಾಗಿಯೇ ಮೀಸಲಿಟ್ಟಿದ್ದ ಪುಣ್ಯ ಪುರುಷ ಲಕ್ಷ್ಮಣ. ಈತನ ಬಗ್ಗೆ ರಾಮಾಯಣದಲ್ಲಿ ಉಲ್ಲೇಖಿಸಲಾಗಿದೆ. ಆದರೂ ಅನೇಕರಿಗೆ ಗೊತ್ತಿಲ್ಲದ ಒಂದಿಷ್ಟು ವಿಚಾರಗಳನ್ನ ಇಲ್ಲಿ ಚರ್ಚಿಸೋಣ. ಪದ್ಮಪುರಾಣದ ಪ್ರಕಾರ ಅಯೋಧ್ಯೆಯ ಶ್ರೀರಾಮನ ಆಸ್ಥಾನಕ್ಕೆ ಒಬ್ಬ ಸಾಧು ಬರುತ್ತಾನೆ. ರಾಮನೊಂದಿಗೆ ಏಕಾಂತವಾಗಿ ಮಾತನಾಡಲು ಕೋಣೆಗೆ ಹೋಗಿ ಬಾಗಿಲು ಮುಚ್ಚಿಕೊಳ್ತಾನೆ. ಯಾರನ್ನ ಒಳಗೆ ಬಿಡಬೇಡ ಎಂದು ಲಕ್ಷ್ಮಣನಿಗೆ ಆದೇಶ ನೀಡುತ್ತಾನೆ ರಾಮ. ಇಷ್ಟು ರಹಸ್ಯವಾಗಿ ಮಾತನಾಡುತ್ತಿರುವ ಆ ಸಾಧು ಯಾರೆಂದರೆ ಸಾಕ್ಷಾತ್ ಯಮರಾಜನೇ ಆಗಿದ್ದ. ಲೋಕ ಕಲ್ಯಾಣಕ್ಕಾಗಿ ಎತ್ತಿದ ಜನ್ಮ ಸಂಪೂರ್ಣಗೊಂಡಿದೆ, ಈಗ ವೈಕುಂಠಕ್ಕೆ ವಾಪಸಾಗುವ ಸಮಯ ಎಂದು ಶ್ರೀರಾಮನಿಗೆ ತಿಳಿಸಲು ಯಮರಾಜನು ಬಂದಿದ್ದ. ತಮ್ಮ ನಡುವೆ ಆಗುತ್ತಿರುವ ಸಂಭಾಷಣೆಯನ್ನ ಬೇರೆ ಯಾರು ಕೇಳಿಸಿಕೊಳ್ಳಬಾರದು ಎಂದು ರಾಮನ ಬಳಿ ವಚನ ತೆಗೆದುಕೊಂಡಿದ್ದ ಯಮರಾಜ. ಅದೇ ಸಮಯಕ್ಕೆ ದುರ್ವಾಸ ಮುನಿಗಳು ಅಲ್ಲಿಗೆ ಬರ್ತಾರೆ. ರಾಮನ ಆದೇಶದಂತೆ ಅವರನ್ನ ಸಹ ಕೋಣೆಯೊಳಗೆ ಹೋಗದಂತೆ ಬಾಗಿಲ ಬಳಿಯಲ್ಲೇ ತಡೆಯುತ್ತಾನೆ ಲಕ್ಷ್ಮಣ. ಇದನ್ನ ಅವಮಾನ ಎಂದೇ ಭಾವಿಸಿದ ದುರ್ವಾಸ ಮುನಿಗಳು ಶ್ರೀರಾಮ ಹಾಗೂ ಅಯೋಧ್ಯ ಸಾಮ್ರಾಜ್ಯವನ್ನ ಶಪಿಸಲು ಮುಂದಾಗ್ತಾರೆ. ಅದನ್ನ ತಡೆಯಲು ಕೋಣೆಯನ್ನ ಅಚಾನಕ್ಕಾಗಿ ಪ್ರವೇಶಿಸುತ್ತಾನೆ ಲಕ್ಷ್ಮಣ. ತನ್ನ ದಿವ್ಯ ದೃಷ್ಟಿಯಿಂದ ಎಲ್ಲವನ್ನ ತಿಳಿಯುತ್ತಾನೆ ಶ್ರೀರಾಮ. ಆಗ ಶ್ರೀರಾಮ ವಚನ ಭ್ರಷ್ಟನಾಗುವಂತೆ ಮಾಡಿದ ಲಕ್ಷ್ಮಣ ನನ್ನ ದೇಶ ಬಿಟ್ಟು ಹೋಗುವಂತೆ ಹೇಳ್ತಾನೆ. ಮನನೊಂದ ಲಕ್ಷ್ಮಣ ಸರಯು ನದಿಯಲ್ಲಿ ಜಲಸಮಾಧಿಯಾಗಿ ವೈಕುಂಠದಲ್ಲಿ ನಾಗಶೇಷನ ರೂಪದಲ್ಲಿ ಶ್ರೀರಾಮನ ಬರುವಿಕೆಗಾಗಿ ಕಾಯುತ್ತಾನೆ. ಹೀಗೆ ತನ್ನ ಅಣ್ಣನ ಮೇಲಿನ ಅಪ್ರತಿಮ ಪ್ರೀತಿಯಿಂದ ಸದಾ ಶ್ರೀರಾಮನೊಂದಿಗೆ ಇರುವ ಹಾಗೆ ಲಕ್ಷ್ಮಣ ಬಯಸಿದನು. ಈ ಐದು ಮಹಾನ್ ಪಾತ್ರಗಳು ರಾಮಾಯಣಕ್ಕೆ ಜೀವ ತುಂಬಿರೋದು ಸುಳ್ಳಲ್ಲ. ಈ ಪಾತ್ರಗಳ ಬಗ್ಗೆ ಬೆಳಕು ಚೆಲ್ಲುವ ಪ್ರಯತ್ನ ಈ ವಿಡಿಯೋ ಮುಖಾಂತರ ಮಾಡಿದ್ದೇವೆ. ಈ ಪಾತ್ರಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.